ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಭಾನುವಾರ ಸ್ನೇಹಿತರೆ. ನಾನು ಬೆಳಗಿನ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಒಂದಷ್ಟು ಹ್ಯಾಂಡ್ ವಾಶ್ ಬಟ್ಟೆಗಳಿತ್ತು. ಅಂದರೆ ಸುಜಿತ್ಗೆ ಹಬ್ಬಕ್ಕೆ ಹಾಕಿದಂಥ ಡ್ರೆಸ್ಸು, ಒಂದಷ್ಟು ನನ್ನ ಡ್ರೆಸ್ಗಳು, ಸ್ಯಾರಿಗಳು ಎಲ್ಲ ವಾಶ್ ಮಾಡೋದಿತ್ತು. ರೋಹಿತ್ತು ಎಲ್ಲ ಒಂದಷ್ಟೆಲ್ಲ ಹ್ಯಾಂಡ್ ವಾಶ್ ಮಾಡಿ ಹಾಕಿ ಬಂದೆ. ಸುಮಾರಷ್ಟು ಜನ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿನ್ನೋದನ್ನು ಬಿಟ್ಬಿಟ್ಟಿರ್ತಾರಲ್ವ, ಇವತ್ತು ಸಂಡೇ, ಇವತ್ತಿಂದ ಶುರು ಮಾಡ್ಕೊಂಬಿಟ್ಟಿರ್ತಾರೆ. ನಮ್ಮನೇಲೂ ಕೂಡ ಇವತ್ತು ಚಿಕನ್ ತಂದಿಟ್ಟಿದ್ದಾರೆ, ಮಾಡಬೇಕು. ಇವತ್ತು ಮೆಂತ್ಯ ಪ್ಯಾಕ್ನ ಹಾಕಿದ್ದೆ. ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ನಿಧಾನ ಹಬ್ಬಗಳು ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಈ ಶುಕ್ರವಾರನೂ ನಾಲ್ಕು ಗಂಟೆಗೆ ಎದ್ದಿದ್ದೆ, ಶನಿವಾರನೂ ನಾಲ್ಕು ಗಂಟೆಗೆ ಎದ್ದಿದ್ದೆ, ಹಾಗಾಗಿ ನಿದ್ದೆ ಇಲ್ಲ. ಸ್ವಲ್ಪ ಇವತ್ತು ನಿಧಾನಕ್ಕೆ ಎದ್ದಿದ್ದೀನಿ. ರೋಹಿತ್ಗೆ ಚಿಕನ್ ಬಿರಿಯಾನಿ ಕಬಾಬ್ ಬೇಕಂತೆ. ಅವ್ನು ತಿನ್ನೋದು ಸ್ವಲ್ಪನೇ, ಆದರೂ ಸುಮ್ಮನೆ ಆಸೆ, ಮಾಡು ಮಮ್ಮಿ ಮಾಡು ಮಮ್ಮಿ ಅಂತ ಅಂತಿರ್ತಾನೆ. ಇನ್ನು ಬೆಳಗ್ಗೆನೇ ಸುಜಿತ್ತೆಲ್ಲ ಸ್ನಾನ ಎಲ್ಲ ಆಗಿತ್ತು. ನಾನು ಸ್ವಲ್ಪ ಬಟ್ಟೆಗಳೆಲ್ಲ ಹ್ಯಾಂಡ್ ವಾಶ್ ಇತ್ತಲ್ವ, ಹಾಗಾಗಿ ಮುಗಿಸಿ ಬಂದೀನಿ. ಇವತ್ತೇ ಸ್ವಲ್ಪ ಅಡುಗೆ ಲೇಟು, ಈಗ ಸ್ಟಾರ್ಟ್ ಮಾಡಬೇಕು ಚಿಕನ್ ಬಿರಿಯಾನಿ. ಅಮ್ಮ ನೋಡಿ ಸುಜಿತ್ ನೋಡಿ ನೋಡಿ, ಅಮ್ಮ ಚಾಕ್ಲೇಟ್ ಎಲ್ಲ ತಿಂದು ಬಾಯಿ ಒರ್ಸ್ಕೊ ಹೋಗಮ್ಮ, ಎಲ್ಲ ಆಡ್ಕೊಂತಾರೆ ನಿನಗೆ. ಈ ಕಡೆ ಬಾ, ಈ ಕಡೆ ಬಾ. ನೋಡಿ ಇದು ದೀಪಾವಳಿ ಕಂಬಗಳೆಲ್ಲ ಸುಮ್ಮನೆ ಏನು ಅಂತಂದರೆ, ಏ ಚಿನ್ನಮ್ಮ ಚಿಕ್ಕ ಚಿಕ್ಕದು ಇಟ್ಟಿದ್ದೆ. ಇದು ಇದನ್ನೆಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ನಾನ್ ವೆಜ್ ಮುಟ್ಟಕ್ಕಿಂತ ಮುಂಚೆ ಇದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಬಿಡೋಣ, ಆಮೇಲೆ ದೇವ್ರ ಪೂಜೆದಲ್ವ, ಇದೆಲ್ಲ ನಾನ್ ವೆಜ್ ಮುಟ್ಟಲ್ಲ. ನೋಡಿ ಇವನು ಇಲ್ಲಿ ಒರೆಸಿಟ್ಟಿದ್ದಾರೆ ನಮ್ಮ ಮನೆಯವರು, ತೊಳೆದ್ಬಿಟ್ಟು ತೊಳ್ಕೊಟ್ಟಿದ್ದೆ, ಒರೆಸಿಟ್ಟಿದ್ದಾರೆ. ಸಬೀನಾದಲ್ಲಿ ತೊಳೆದಿರೋದಷ್ಟೇ. ಇದು ಅರ್ಧ ಕೆ ಜಿ ಇದೆ. ಇದು ವಾಶ್ ಮಾಡಿ ಇಟ್ಟಿದ್ದೆ. ಸುಜಿತ್ ತೊಗೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಎಲ್ಲ ಎತ್ತಿಡಬೇಕು, ಯಾಕೆಂದರೆ ಬೆಳ್ಳಿ ತುಂಬ ಡೆಲಿಕೇಟ್ ಇರುತ್ತೆ, ಇವೆಲ್ಲ ಹಾಳಾಗುತ್ತೆ. ನೋಡಿ ಇದೆಲ್ಲ ತೊಳೆದು ಇಟ್ಟಿದ್ದಾರೆ. ಗಣೇಶನ ಪೂಜೆಗೆ ತುಂಬ ಎಲ್ಲ ಬೆಳ್ಳಿ ಐಟಮ್ ಎಲ್ಲ ಏನು ತಗೊಳ್ಳಿಲ್ಲ, ಯಾಕೆ ಅಂತಂದರೆ ತುಂಬ ತಿರ್ಗಾ ವಾಶ್ ಮಾಡಬೇಕು, ಎತ್ತಿಡಬೇಕು ಅಂತ ಹೇಳ್ಬಿಟ್ಟು ಚಿಕ್ಕ ತಟ್ಟೆಗಳು, ವಿಭೂತಿ ಬಟ್ಲು ಈ ಥರದ್ದೆಲ್ಲ ತೊಕ್ಕೊಂಡಿದ್ದೆ ಅಷ್ಟೇ. ಚಿಕ್ಕದೇ ಒಂದು ಪ್ಲೇಟ್ ತೊಕ್ಕೊಂಡು ಅದರಲ್ಲೇ ಪೂಜೆ ಮಾಡಿದ್ದೀನಿ. ಇದನ್ನೆಲ್ಲ ತೊಕ್ಕೊಂಡು ದೀಪ ಮಾತ್ರ ಚಿಕ್ಕದೇ ಇಟ್ಟಿದ್ದೆ, ಅರ್ಧ ಕೆ ಜಿದದು ಎರಡು ಸೆಟ್ಟು. ನಾನು ನಿಮಗೆ ಆಲ್ಮೋಸ್ಟ್ ಶೇರ್ ಮಾಡಿಲ್ಲ ಅವೆಲ್ಲ. ಇಲ್ಲಿ ತೊಳೆದಿಟ್ಟಿದ್ನಲ್ಲ, ಇವನು ಎತ್ಕೊಂಡು ಆಟ ಆಡ್ತಿದ್ದಾನೆ. ಚಿನ್ನಿ ಕೊಡಮ್ಮ, ಅವೆಲ್ಲ ಹಾಳಾಗ್ತವೆ. ಇವೆಲ್ಲ ಎತ್ತಿಟ್ಟು ಮತ್ತು ನಾನು ನಾನ್ ವೆಜ್ನ ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಎಷ್ಟೊಂದು ಬ್ಲಾಗ್ಸ್ನ ಸಾರಿ ಎಷ್ಟೊಂದು ವೀಡಿಯೋಸ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ, ಬಟ್ ಹಬ್ಬದ ಬ್ಯುಸಿಯಿಂದ ಯಾವುದನ್ನೂ ಎಡಿಟ್ ಮಾಡೋಕ್ಕಾಗಿಲ್ಲ. ಎಲ್ಲವನ್ನೂ ಎಡಿಟ್ ಮಾಡಿ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಮತ್ತು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಕೊಡಮ್ಮ ಇಲ್ಲಿ.
ಇವಾಗ ಸ್ನೇಹಿತರೆ ಭಾನುವಾರ ಅಲ್ವಾ, ಚಿಕನ್ ತೊಗೊಂಬಂದಿದ್ರು ಸುಜಿತ್. ನೋಡಿ ಹಬ್ಬದ್ದು ಚಕ್ಲಿ, ಕರ್ಜಿಕಾಯಿ ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಅರ್ಧಂಬರ್ಧ ತಿಂದು ಅಲ್ಲಿಟ್ಟಿದ್ದಾನೆ. ಇವಾಗ ನಾನು ಪಟ ಪಟ ಅಂತ ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತೇನು ನಾನು ಕುಕ್ಕರ್ನಲ್ಲಿ ಮಾಡ್ತಾ ಇಲ್ಲ, ಓಪನ್ ಪ್ಯಾನಲ್ಲಿ ಅಥವಾ ತಪ್ಪಲೆನಲ್ಲಿ ಮಾಡ್ತಾ ಇದ್ದೀನಿ. ನಾನು ಸ್ಟೀಲ್ ಕಡಾದಲ್ಲಿ ಮಾಡಲ್ಲ, ಯಾಕೆ ಅಂದರೆ ಸುಮಾರು ಸಲ ಮಾಡಿ ನೋಡಿದ್ದೀನಿ, ಜಾಸ್ತಿ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೆಲವ್ರು ಹೇಳ್ತಾರೆ ಇಂಡಾಲಿಯಂ ಪಾತ್ರೆಗಳನ್ನ ಉಪಯೋಗಿಸ್ಬಾರ್ದು ಅಂತ, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸುಮಾರು ಪಾತ್ರೆಗಳು ಹಿಂದಿನಿಂದನೂ ನಮ್ಮ ಮನೆಯಲ್ಲಿ ಇದ್ದಾವೆ, ಅಜ್ಜಿ ಅಮ್ಮ ಇವರೆಲ್ಲ ಉಪಯೋಗಿಸ್ತಿದ್ರಲ್ವ, ಹಾಗಾಗಿ ಸೊ ಕೆಲವಷ್ಟು ಪಾತ್ರೆಗಳನ್ನ ಅಮ್ಮ ನನಗೆ ಡಿವೈಡ್ ಆದಾಗ ಈ ಥರದ ಪಾತ್ರೆಗಳೆಲ್ಲ ಅಮ್ಮ ಕೊಡಿಸಿದ್ರು. ಬಟ್ ಇದರಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡೋದು ಕಡಿಮೆ. ದೇವರಾಯನ ದುರ್ಗದ ಹಬ್ಬದಲ್ಲಿ ಒಂದು ಸಲ ತೆಗಿತೀವಿ. ಕೆಲವೊಂದು ಸ್ವೀಟ್ ಅಲ್ವಾ, ನಮ್ಮನೆ ದೇವ್ರಿಗೆ ನಾವು ಸ್ವೀಟು ಖಾರ ಎಲ್ಲ ನಾವು ಮಾಡಲ್ಲ, ಹಾಗಾಗಿ ಕೆಲವಷ್ಟು ಪಾತ್ರೆಗಳನ್ನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಪಕ್ಷದ ಹಬ್ಬಕ್ಕೆ ನಾನ್ ವೆಜ್ ಅಡುಗೆ ಮಾಡ್ತೀವಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಳಿಸ್ಕೊತೀವಿ. ಇವಾಗ ಸಂಡೇ ಇವತ್ತು, ಆದರೂ ಇವತ್ತೇನು ಬಿಲ್ಡಿಂಗು ಕಟ್ಟಡಕ್ಕೆ ಬಂದಿಲ್ಲ ಕೆಲಸಕ್ಕೆ, ರಜೆ ಅವರು ಭಾನುವಾರದೊತ್ತು. ಇವತ್ತು ಸ್ವಲ್ಪ ಫ್ರೀಯಾಗಿ ಸಮಾಧಾನವಾಗಿ ಕೆಲಸ ಮಾಡ್ಕೋತಾ ಇದ್ದೀನಿ. ಇವಾಗ ಆಯಿಲ್ ಹಾಕೋತಾ ಇದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮನೇಲಿ ಯಾವ್ಯಾವ ಸ್ಪೈಸಿ ಐಟಮ್ಸ್ ಇರುತ್ತೆ ಅದೆಲ್ಲ ಹಾಕೋಬೋದು. ಲೈಕ್ ಪಲಾವ್ ಎಲೆ, ಲವಂಗ, ಚಕ್ರ ಮಗ್ಗು, ಮರಾಠಿ ಮಗ್ಗು, ಶಾಯಿ ಜೀರಾ. ಶಾಯಿ ಜೀರಾ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಚಕ್ಕೆ, ಲವಂಗ ಮತ್ತು ಕಸೂರಿ ಮೇಥಿ ಇದ್ದರೂ ಕೂಡ ಇವಾಗಲೇ ಜಸ್ಟ್ ಒಗ್ಗರಣೆಗೆ ಹಾಕ್ಕೋಬೋದು. ಬಟ್ ನಾನು ತುಂಬ ಹೆವಿ ಆಗುತ್ತೆ ಅಂತ ನಾನು ಇವತ್ತೇನು ಹಾಕ್ತಾಯಿಲ್ಲ, ಸ್ವಲ್ಪ ಅಷ್ಟೇ ಮಕ್ಳಿಗೆ ಮಾಡ್ತಾಯಿದ್ದೀನಿ ಮತ್ತು ಕಡಿಮೆ ಕೂಡ ಮಾಡ್ತಾಯಿದ್ದೀನಿ. ಏಕೆಂದರೆ ಹಬ್ಬದಲ್ಲೆಲ್ಲ ಸ್ವಲ್ಪ ತಿಂದು ನಾನು ಸ್ವಲ್ಪ ರೈಸು ಬಿರಿಯಾನಿ ಇದೆಲ್ಲ ತುಂಬ ಕಡಿಮೆ, ಸ್ವಲ್ಪ ಗ್ರೇವಿ ಏನಾದರೂ ಆದರೆ ಮಾತ್ರ ಸ್ವಲ್ಪ ಚಪಾತಿ ಜೊತೆ ತೊಗೋತೀನಿ ನಾನು. ಇದನ್ನೆಲ್ಲ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಒಂದು ಏಲಕ್ಕಿ ಕೂಡ ಹಾಕ್ಕೊಳ್ಳಿ ಫ್ಲೇವರ್ಗೆ. ಏನೇನು ಸ್ಪೈಸಿ ಐಟಮ್ಸ್ ಇದೆ ಎಲ್ಲನೂ ಹಾಕ್ಕೊಳ್ಳಿ. ಪಲಾವ್ ಎಲೆ ಕೂಡ ಹಾಕಿದೆ. ಆಲ್ಮೋಸ್ಟು ನನ್ನ ಚಾನಲ್ನಲ್ಲಿ ನಾನು ಶೇರ್ ಮಾಡ್ತಾನೇ ಇದ್ದೀನಿ ಬಿರಿಯಾನಿ ಇದು ಎಲ್ಲ. ಈ ಸಲ ನಾನು ಓಪನ್ ಪ್ಯಾನಲ್ಲಿ ಹೇಗೆ ಮಾಡೋದು ಅಥವಾ ತಪ್ಪಲೆನಲ್ಲಿ ಈ ಥರದ್ರಲ್ಲೆಲ್ಲ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ಲೇವರೆಲ್ಲ ಬಿಟ್ಕೊಂಡ ನಂತರ ಇದಕ್ಕೆ ಜಸ್ಟ್ ಈರುಳ್ಳಿನ ಹಾಕಬೇಕಾಗುತ್ತೆ ಫ್ರೈ ಮಾಡೋದಕ್ಕೆ. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಳಿ. ಆಲ್ರೆಡಿ ನಮ್ಮ ಮನೆಯವರು ನೀವು ಅಲ್ಲಿ ಸೈಡಲ್ಲಿ ನೋಡ್ತಾ ಇದ್ದೀರಾ, ಕಬಾಬ್ಗೆ ಆಲ್ರೆಡಿ ಕಲಸಿಟ್ಬಿಟ್ಟು ಹೋಗಿದ್ದಾರೆ. ಅದು ಮ್ಯಾಗ್ನೇಟ್ ಆಗಲಿ ಅನ್ನೋ ಕಾರಣಕ್ಕೆ ಕಲಸಿಟ್ಟು ಹೋಗಿದ್ದಾರೆ. ಇದನ್ನು ಬಿರಿಯಾನಿ ತುಂಬ ಈಸಿ, ತುಂಬ ಫಾಸ್ಟಾಗಿ ಆಗುತ್ತೆ. ಅಂದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಬೇಗ ಫಾಸ್ಟಾಗಿ ಆಗಿ ಮಾಡಬಹುದು, ಹಾಗಾಗಿ ಬೇಗ ಆಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಒಂದು ಕಡೆ ನೀರು ಕೂಡ ಬಿಸಿಗಿಟ್ಟಿದ್ದೀನಿ, ಯಾಕೆ ಅಂದರೆ ನೀರು ಬೇ ಒಂದು ಕಡೆ ಕಾಯೋದಕ್ಕೆ ಇಟ್ಬಿಟ್ರೆ ನಿಮ್ಗೆ ಇನ್ನೂ ಫಾಸ್ಟಾಗಿ ಆಗೋಗ್ಬಿಡುತ್ತೆ. ಆಲ್ರೆಡಿ ಇವಾಗ ಟೈಮ್ ಆಗಿದೆ ನನಗೆ. ಈಗ ಯಾವಾಗಲೂ ಅಷ್ಟೇ ಟೈಮ್ ಆಗಲಿ ಬಿಡಲಿ, ಒಂದು ಸೈಡಲ್ಲಿ ನಾನು ಬಿಸಿ ನೀರು ಅಳತೆಗೆ ಇಟ್ಕೊಂಡ್ಬಿಡ್ತೀನಿ. ಒಂದು ಕಪ್ಪು ಅಕ್ಕಿಗೆ ಎರಡು ಕಪ್ಪಷ್ಟು ನೀರು ಅಂತ ನಾನು ಮೆಸರ್ಮೆಂಟಲ್ಲಿ ಕಾಯಿಸಿ ಇಟ್ಕೊತೀನಿ ಒಂದು ಸೈಡಲ್ಲಿ. ನಾನೀಗ ಆಲ್ರೆಡಿ ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದೂವರೆ ಪಾವಷ್ಟು ನಾನು ಏನು ಬುಲೆಟ್ ರೈಸ್ ತೊಗೊಂಡ್ರೆ ಇನ್ನೊಂದು ಕಾಲು ಭಾಗ, ಒಂದು ಕಾಲು ಏನಂತಾರೆ ಕಾಲು ಪಾವಷ್ಟು ಬಾಸುಮತಿ ರೈಸ್ನ ನಾನು ತೊಗೊಂಡಿದ್ದೀನಿ. ಜಸ್ಟ್ ಫ್ಲೇವರ್ಗೆ ವಾಶ್ ಮಾಡಿ ಎರಡು ಎರಡು ಪಾವಷ್ಟು ತೊಗೊಂಡು ವಾಶ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆಂದರೆ ಸಾಕು ಅಕ್ಕಿ, ಅದ್ರ ಮೇಲೆ ನೆನೆಸ್ಬಾರ್ದು. ಈಗ ಮಸಾಲೆಗೆ ಏನೇನು ರುಬ್ಕೋತಾ ಇದ್ದೀನಿ ಅಂದರೆ, ಒಂದು ಅರ್ಧ ಕಶ್ ಕಟ್ಟಷ್ಟು ಪುದೀನ, ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ, ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಒಂದು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಮೂರು ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಜೊತೆಗೆ ಹಸಿ ಶುಂಠಿ. ಇಷ್ಟನ್ನು ನೀರು ಹಾಕ್ದಲೇ ರುಬ್ಬಿದ್ರೆ ಉತ್ತಮ. ಅದು ನುಣ್ಣಗೆ ಆಗ್ತಾಯಿಲ್ಲ ಅಂದರೆ ಜಸ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಜಾಸ್ತಿ ನೀರು ಹಾಕಿ ರುಬ್ಬಿದ್ರೆ ಫ್ಲೇವರೆಲ್ಲ ಹೊರ್ಟೋಗುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಇಂಚು ಒಂದು ಇಂಚಷ್ಟು ಶುಂಠಿ, ಹಸಿ ಶುಂಠಿ. ಜೊತೆಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಮ್ಮಿ, ಮತ್ತು ಮಕ್ಕಳೇ ತಿಂತಾ ಇರೋದ್ರಿಂದ, ಮಕ್ಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆ. ನಮ್ಮ ಮನೆಯಲ್ಲಿ ಸ್ನೇಹಿತರೆ ಸ್ವಲ್ಪ ಖಾರ ಕಡಿಮೆನೇ. ಸ್ವಲ್ಪ ಮಟನ್ ಸಾಂಬಾರೆಲ್ಲ ಮಾಡಿದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀವಿ, ಬಿಟ್ಟರೆ ಅದಕ್ಕೆ ಬಿಟ್ಟರೆ ಇನ್ನು ಬಸ್ಸಾರು ಮಾಡಿದ್ರೆ ಸ್ವಲ್ಪ ಖಾರ ಮುಂದೆ ಹಾಕ್ತೀವಿ. ಅದು ಬಿಟ್ಟರೆ ನಾವು ಇನ್ನೆಲ್ಲದಕ್ಕೂ ಖಾರ ಕಡಿಮೆನೇ. ಆದಷ್ಟು ಒಣಮೆಣಸಿನ್ಕಾಯಿ ಈ ಥರದ್ದೆಲ್ಲ ಬಳಸ್ತಾ ಇರ್ತೀನಿ. ಯಾಕೆ ಅಂತಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಹಾಗಾಗಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕಿ ಖಾರದ ಪುಡಿನೂ ಹಾಕ್ತೀನಿ. ಬಟ್ ನಾನು ಖಾರದ ಪುಡಿ ಹಾಕಿದ್ದೀನಿ ಬಿರಿಯಾನಿಗೆ, ಬಟ್ ಅದೆಲ್ಲೋ ವೀಡಿಯೋ ಸ್ಕಿಪ್ ಆಗಿದೆ ಎಡಿಟ್ ಮಾಡಬೇಕಾದ್ರೆ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬಂದ್ಬಿಡೋಣ. ಸುಮಾರು ಮನೆಗಳಲ್ಲಿ ಸುಮಾರು ರೀತಿಯಾಗಿ ಮಾಡ್ತಾರೆ ಬಿರಿಯಾನಿ, ಧಮ್ ಬಿರಿಯಾನಿ ಮಾಡ್ತಾರೆ, ಮತ್ತು ಈ ಮುಸ್ಲಿಮ್ಸ್ ಮಾಡೋ ಥರನೂ ಮಾಡ್ತಾರೆ. ಎಲ್ಲ ಕೆಲವ್ರ ಮನೆಗಳಲ್ಲಿ ಒಂದೊಂದು ಸಲ ಈ ರುಬ್ಬೋದೇ ಇಲ್ಲ, ಜಸ್ಟ್ ಹಾಗೆ ಪೌಡರೆಲ್ಲ ಹಾಕಿ ಮಾಡ್ತಾರೆ. ಯಾವ ರೀತಿಯಾಗಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಚಿಕನ್ನ ಹೇಗೆ ಫ್ರೈ ಮಾಡ್ತೀವಿ, ಈಗ ಹಾಕಿರುವಂಥ ಈರುಳ್ಳಿ ನೋಡಿ ಒಂದು ಸ್ವಲ್ಪ ತುಂಬ ಗೋಲ್ಡನ್ ಕಲರ್ ಬರಬೇಕು. ನಾನು ಬಹಳಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಾವು ಯಾವುದೇ ರೈಸ್ ಐಟಮ್ ಮಾಡಬೇಕಾದ್ರೂ ಆನಿಯನ್ನ ಫುಲ್ ಫ್ರೈ ಮಾಡ್ಕೋಬೇಕು. ರೈಸು ಟೇಸ್ಟ್ ಬರಬೇಕು ಅಂತಂದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಒಂದು ಅರ್ಧ ಕೆ ಜಿಯಷ್ಟು ಅಷ್ಟೇ ನಾನು ಚಿಕನ್ ಹಾಕೋತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಹೇಗೆ ಅಂದರೆ ತುಂಬ ಚಿಕನ್ ಪೀಸ್ ಇದ್ದರೆ ಇಷ್ಟ ಆಗಲ್ಲ ನಮ್ಮ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ. ಎಲ್ಲಾದರೂ ಒಂದೊಂದು ತೆಳ್ಳಗೆ ಸಿಕ್ಕಬೇಕು ಅಷ್ಟೇ ಅವ್ರಿಗೆ, ರೈಸ್ ಇಷ್ಟಪಡ್ತಾರೆ. ಇವಾಗ ಅರ್ಧ ಕೆ ಜಿ ಚಿಕನ್ ಹಾಕ್ಕೊಂಡು ಇವಾಗ ಜಸ್ಟ್ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಳೋದು. ಈ ಟೈಮಲ್ಲಿ ಬೇಕಿದ್ರೆ ನೀವು ಉಪ್ಪನ್ನು ಹಾಕ್ಬೋದು, ಇಲ್ಲಾಂದರೆ ಮಸಾಲೆ ಎಲ್ಲ ಹಾಕಿದ ನಂತರ ಕೂಡ ಉಪ್ಪು ಹಾಕ್ಬೋದು. ನೋಡ್ತಾ ಇದ್ದೀರಾ ಸೈಡಲ್ಲಿ ನೀರು ಕುದೀತಾ ಇದೆ ಚೆನ್ನಾಗಿ. ಈ ಟೈಮಲ್ಲಿ ಸ್ವಲ್ಪ ಹುರ್ಕೊಂಡಾದಮೇಲೆ ಚಿಕನ್ನ ಇವಾಗ ಇದಕ್ಕೆ ಗರಂ ಮಸಾಲ ಸ್ವಲ್ಪ ಖಾಲಿಯಾಗಿದೆ, ಇರೋದೆಲ್ಲ ಹಾಕೋತಾ ಇದ್ದೀನಿ. ಒಂದು ಎಕ್ಸಾಕ್ಟಾಗಿ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಇದಾದ ನಂತರ ಈ ಚಿಕನ್ದು ಬಿರಿಯಾನಿ ಪೌಡರ್ ಅಂತ ಸಿಗುತ್ತೆ. ಪೇಸ್ಟು ಅಷ್ಟಿಷ್ಟ ಆಗಲ್ಲ. ಪೇಸ್ಟಲ್ಲಿ ಏನಾಗುತ್ತೆ ಅಂದರೆ ಈ ಚಕ್ಕೆ, ಲವಂಗ ಎಲ್ಲ ಹೆವಿಯಾಗಿ ಹಾಕ್ಬಿಟ್ಟಿರ್ತಾರೆ. ಅದು ತಿಂದರೆ ನಮಗೇನಾಗುತ್ತೆ ಅಂದರೆ ಎದೆಲ್ಲ ಉರಿತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನು ನಾವು ಯೂಸ್ ಮಾಡಲ್ಲ. ಈ ಚಿಕನ್ನು ಬಿರಿಯಾನಿ ಪೌಡರ್ ಅಂತ ಚಿಕನ್ ಅಂಗಡಿಗಳಲ್ಲೇ ಸಿಗುತ್ತೆ ಅಥವಾ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಒಂದು ಪೌಚ್ ಹಾಕ್ಕೊಂಡ್ರೆ ಸಾಕು, ಒಂದು ಟೆನ್ ರುಪೀಸ್ ಇರ್ಬೋದು ಅದು. ಅದನ್ನು ಒಂದು ಪೌಚ್ ಹಾಕ್ಕೊಂಡು ಅದ್ರ ಜೊತೆಗೆ ಧನಿಯಾ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಒಂದು ಸ್ಪೂನು ಖಾರದ ಪುಡಿ ಕೂಡ ಹಾಕಿದ್ದೀನಿ. ಹೇಳಿದ್ನೆಲ್ಲ, ವೀಡಿಯೋ ಸ್ಕಿಪ್ ಆಗಿದೆ ಅದು. ನೀವು ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಅಥವಾ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅಂದರೆ ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕಿ ಖಾರದ ಪುಡಿನೂ ನೀವು ಜೊತೆಗೆ ಹಾಕ್ಕೋಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ಅನ್ನೋರು. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಸಣ್ಣ ಹುರಿನಲ್ಲಿ, ಯಾಕೆಂದರೆ ಸ್ಪೈಸಿ ಪೌಡರ್ಗಳನ್ನ ಹಾಕಿದ್ದೀವಲ್ವ, ಸೀದೋಗ್ಬಿಡುತ್ತೆ. ಸಣ್ಣ ಉರಿಲಿ ಇಟ್ಕೊಂಡು ನೀಟಾಗೆಲ್ಲ ಈ ಇದೇ ಟೈಮಲ್ಲಿ ನಾವು ಮಿಕ್ಸ್ ಮಾಡೋದ್ರಿಂದ ಪೌಡರ್ಗಳೆಲ್ಲ ಚಿಕನ್ಗೆ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ, ಸಪ್ಪೆ ಸಪ್ಪೆ ಅನಿಸೋದಿಲ್ಲ ಚಿಕನ್ನು. ಹಾಗಾಗಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇವಾಗ ರುಬ್ಬಿರುವಂಥ ಮಸಾಲೆ ನೋಡ್ತಾ ಇದ್ದೀರಲ್ಲ, ಆಲ್ ಆಲ್ಮೋಸ್ಟ್ ಅದು ಗಟ್ಟಿಗೆ ಇದೆ. ನಾನು ನೀರು ಹಾಕೋದೇ ಇಲ್ಲ, ಅದು ಏನು ಗ್ರೈಂಡ್ ಆಗ್ತಾಯಿಲ್ಲ ಅಂತಂದರೆ ಹಾಕ್ಕೋತೀನಿ. ತರ್ತರಿಯಾಗಿದ್ದರೂ ಪರವಾಗಿಲ್ಲ, ಫೈನ್ ಪೇಸ್ಟಾಗಿ ಏನು ರುಬ್ಬಬೇಕು ಅಂತ ಏನಿಲ್ಲ, ತರ್ತರಿಯಾಗಿದ್ದರೆ ಸಾಕಾಗುತ್ತೆ. ಈ ಟೈಮಲ್ಲಿ ನಿಮಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಘಮ ಘಮ ಅಂತ. ನೋಡಿ, ನೀಟಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿ ಈ ಟೈಮಲ್ಲಿ ಒಂದು ಐವತ್ತು ಗ್ರಾಮಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಯಾಕೆಂದರೆ ಫ್ಲೇವರು ಚೆನ್ನಾಗಿರುತ್ತೆ, ಮತ್ತು ಬಿರಿಯಾನಿ ಉದುದ್ರಾಗಿ ಚೆನ್ನಾಗಿ ಬರುತ್ತೆ, ಮತ್ತು ಚಿಕನ್ ಬೇಗ ಬೇಯುತ್ತೆ ಅಂತ. ಇದಕ್ಕೆ ಮೊದಲನೇದಾಗಿ ಟೊಮೊಟೊ ಹಾಕ್ಕೋತಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಂತರ ನಾನು ಒಂದು ಸ್ವಲ್ಪ ಮೊಸರು, ಇದನ್ನೆಲ್ಲ ಕೈ ಆಡಿದ ನಂತರ ತುಂಬ ಮೊಸರು ಜಾಸ್ತಿ ಹಾಕಬಾರ್ದು, ಆಲ್ರೆಡಿ ನಾವು ಟೊಮೊಟೊ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಮೊಸರು ಒಂದು ಐವತ್ತು ಗ್ರಾಮಷ್ಟು ಹಾಕ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಮಾಡ್ತಾಯಿದ್ದೀವಿ ನಾವು, ಮೂರು ಮೂರು ಕೆ ಜಿ ಅಕ್ಕಿದು, ನಾಲ್ಕು ಕೆ ಜಿ, ಐದು ಕೆ ಜಿ ಅಕ್ಕಿದೆಲ್ಲ ಮಾಡ್ತಾಯಿದ್ದೀವಿ ಅಂತ ಅಂದರೆ ಒಂದು ಅರ್ಧ ಲೀಟ್ರಷ್ಟು ಬೇಕಾಗುತ್ತೆ ಮೊಸರು. ನೋಡಿ, ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ನಾನು ಹೇಳಬೇಕು ಅಂತ ಅಂದರೆ ಇವಾಗಲೇ ಉಪ್ಪು ನನಗೆ ಮಾಡಿ ಅಭ್ಯಾಸ ಇರೋದ್ರಿಂದ ಇವಾಗಲೇ ಉಪ್ಪು ಹಾಕ್ಕೊಂಬಿಡ್ತೀನಿ ಎಲ್ಲದಕ್ಕೂ. ನಿಮಗೆ ಅಭ್ಯಾಸ ಇಲ್ಲ ಅಂದರೆ ಇವಾಗ ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ನೋಡಿ ಆಮೇಲೆ ಬೇಕಾದರೂ ಸ್ವಲ್ಪ ಹಾಕ್ಕೋಬೋದು ಅಕ್ಕಿ ಸೇರಿಸಿದ ಮೇಲೆ. ಇವಾಗ ಸ್ವಲ್ಪ ಮೊಸರು ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಮೊಸರನ್ನ.
ಇದು ಫಟಾಫಟ್ ಅಂತ ನಾನು ಇವ ಇವಾಗ ಏನು ಮಾಡ್ತೀನಿ ಅಂದರೆ ವಿಡಿಯೋ ಫುಲ್ಲಾಗಿ ನೋಡಿ. ನಾನು ಇದನ್ನು ಸ್ವಲ್ಪ ದಮ್ ಕಟ್ತೀನಿ. ದಮ್ ಕಟ್ಟಿದ್ರೆ ಬೇಗ ಆಗುತ್ತೆ. ಅಕ್ಕಿ ನೆನೆಸಿಟ್ಕೊಂಡ್ರೂ ಕೂಡ ಬೇಗ ಆಗುತ್ತೆ. ಹಾಗಂತ ತುಂಬ ನೆನೆಸ್ಬಾರ್ದು ಅಕ್ಕಿ ಎಲ್ಲ. ಈಗ ಬಾಸ್ಮತಿ ರೈಸ್ ಕೂಡ ನಾನು ಹಾಕಿದ್ದೀನಲ್ವ, ಅದೆಲ್ಲ ತುಂಬ ನೆನೆಸಿದ್ರೆ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಉದುದ್ರಾಗೂ ಆಗುತ್ತೆ. ಮತ್ತು ಅಕ್ಕಿ ಕೆಲವು ಕೆಲವ್ರ ಮನೇಲಿ ಹೇಳ್ತಾರೆ ಕಾಳು ಕಾಳು ಥರ ಇರುತ್ತೆ ಅಕ್ಕಿ ಬೆಂದಿಲ್ಲ ಅಂತ, ಆ ರೀತಿಯಾಗಿ ಇರೋದಿಲ್ಲ. ಸಾಫ್ಟಾಗೂ ಬೆಂದಿರುತ್ತೆ, ಉದುದ್ರುವಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ತುಂಬ ಜನ ಕಾಯಿ ಹೋಳಿಗೆ ರೆಸಿಪಿ ತೋರಿಸ್ರಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ತೋರಿಸ್ತೀನಿ. ಯಾಕೆಂದರೆ ಈ ಜಸ್ಟ್ ಇವಾಗ ಹಬ್ಬಗಳು ಮಾಡಿರೋದಲ್ವ, ಹಾಗಾಗಿ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಕಾಯಿ ಹೋಳಿಗೆ ಖಂಡಿತ ಈ ದೀಪಾವಳಿಗೆಲ್ಲ ನಾನು ಕಾಯಿ ಹೋಳಿಗೆನೇ ಮಾಡೋದು, ಖಂಡಿತ ನಿಮಗೋಸ್ಕರ ನಾನು ಶೇರ್ ಮಾಡ್ತೀನಿ. ಕಡುಬು ರೆಸಿಪಿ ಕೇಳಿದ್ದೀರಾ, ಅದು ಕೂಡ ಒಂದು ಸಲ ಶೇರ್ ಮಾಡ್ತೀನಿ. ಇವಾಗ ನೋಡಿ ಕಾ ಅಕ್ಕಿನೂ ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡಿಕೊಂಡು, ಈ ಥರ ಅಕ್ಕಿ ಹಾಕಿ ಫ್ರೈ ಮಾಡಿದ್ರೆ ಸ್ನೇಹಿತರೆ ನಿಜ ತುಂಬ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಇವಾಗ ನೋಡಿ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಈ ಟೈಮಲ್ಲಿ ನೋಡ್ಕೊಳ್ಳಿ, ಏನಾದರೂ ಉಪ್ಪು ಖಾರ ಕಡಿಮೆ ಇತ್ತು ಅಂತಂದರೆ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಖಾರ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇವಾಗ ಒಂದು ಅರ್ಧ ಭಾಗ ಬೇಯೋವರೆಗೂ ಮೀಡಿಯಮಲ್ಲಿ ಉರಿ ಇಟ್ಕೋತೀನಿ ನಾನು. ಅರ್ಧ ಭಾಗ ಬೆಂದ ನಂತರ ಸಣ್ಣ ಉರಿ ಮಾಡಿ ಇಟ್ಬಿಡ್ತೀನಿ. ತುಂಬ ಬೇಗ ಆಗುತ್ತೆ, ನೀವು ಲೇಟ್ ಆಗಬಹುದು ಅಂತ ಅನ್ಕೋತೀರ, ಏನಿಲ್ಲ, ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಇವಾಗ ಅದನ್ನು ಇನ್ನೊಂದು ಕಡೆ ಸ್ಟವ್ಗೆ ಶಿಫ್ಟ್ ಮಾಡಿ ಒಂದು ಕಡೆ ಕಬಾಬ್ನ ಮಾಡ್ಕೋತಾ ಇದ್ದೀನಿ. ಕಬಾಬ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಅಂದರೆ, ತೇಜು ಮಿಕ್ಸ್ ಬರುತ್ತಲ್ಲ ಕಬಾಬ್ ಪೌಡರ್, ಅದು ಸ್ವಲ್ಪ ಅದ್ರ ಜೊತೆಗೆ ಈ ಮಸಾಲೆನ ಏನು ರುಬ್ಕೊಂಡಿದ್ದೀನಿ ಅಂದರೆ ಈ ಬಿರಿಯಾನಿಗೆ ರುಬ್ಕೊಂಡಿದ್ದೀನಲ್ವ, ಅದರಲ್ಲಿ ಸ್ವಲ್ಪ ಒಂದೆರಡು ಸ್ಪೂನ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅಂದರೆ ಇವಾಗ ನೋಡಿದ್ರಲ್ವ ಈ ಬಿರಿಯಾನಿಗೆ ಏನೇನು ರುಬ್ಕೊಂಡೆ ಮಸಾಲೆ ಅಂತ, ಕೊತ್ತಂಬರಿ, ಪುದೀನ, ಚಕ್ಕೆ ಲವಂಗ ಎಲ್ಲ ನಾನು ಹಾಕೋದಿಲ್ಲ, ಬರೀ ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ರುಬ್ಕೊಂಡಿರೋದೇ ಒಂದೆರಡು ಸ್ಪೂನು ಕಬಾಬ್ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಕಾರ್ನ್ಫ್ಲೋರ್ ಕೂಡ ಒಂದೆರಡು ಸ್ಪೂನ್ ಹಾಕ್ಕೋತೀನಿ ಅದ್ರ ಜೊತೆಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ರೆಡಿಯಾಗಿದೆ ಇದು ಅಂತ. ನೋಡಿ, ಈ ನೀರು ಕಡಿಮೆನೇ ಇರುತ್ತೆ, ಹಂಗಂತ ನೀರು ಕಡಿಮೆ ಇದೆ ಅಂತ ಮತ್ತೆ ಮತ್ತೆ ನೀರು ಹಾಕಬಾರ್ದು. ತುಂಬ ಕಡಿಮೆ ಇದೆ ಅಂದರೆ ಸ್ವಲ್ಪ ಬಿಸಿನೀರು, ನಿಮ್ಗೆ ಅಳತೆ ಗೊತ್ತಾಗಲಿಲ್ಲ ಅಂತಂದರೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೋಬೋದು. ಜಸ್ಟ್ ನನಗೆ ಇದೇ ನೀರಲ್ಲಿ ಆರಾಮಾಗಿ ಬಿರಿಯಾನಿ ರೆಡಿ ಆಗುತ್ತೆ ನೋಡಿ. ಇದ್ರ ಮೇಲೆ ಒಂದು ಕಲ್ಲಿಟ್ಟು ಎಲ್ಲೂ ಹೊರಗಡೆ ಅದ್ರ ಹೇರ್ ಬರ್ದಿರೋ ಥರ ಈ ಥರ ಇಟ್ಟಿದ್ದೀನಿ. ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ ನೋಡಿ ಸ್ನೇಹಿತರೆ. ಇದಾದ ನಂತರ ನಾನು ಕಬಾಬೆಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ನಾನು ಕೂತಿದ್ದೆ. ನಂತರ ನನ್ನ ಫ್ರೆಂಡ್ ಪಾರ್ಲರ್ ಅವರು ಒಬ್ಬರು ಕಾಲ್ ಮಾಡಿದ್ರು, ಸುಧಾ ಅಂತ ಅವ್ರ ಹೆಸರು, ನಾನು ಸುಮಾರು ಸಲ ಹೇಳಿದ್ದೀನಿ, ನಂಗೆ ಗೊತ್ತಿಲ್ಲ, ಸಡನ್ನಾಗಿ ಕಾಲ್ ಮಾಡಿದ್ರು, ಶ್ವೇತಾ ಅಂಗಡಿ ಪೂಜೆ ಮಾಡಿದ್ದೀನಿ ನೀನು ಬರಲೇಬೇಕು ಅಂತ ಕಾಲ್ ಮಾಡಿದ್ರು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕರೀತಿದ್ದಾರೆ ಅಂತ ಅದರ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ನಾನು ಲಾಸ್ಟ್ನಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ. ನಾನು ಮೊನ್ನೆ ಶನಿವಾರ ಲಕ್ಷ್ಮೀನಾರಾಯಣನ ಕ್ರಿಯೇಟ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡು ನಾನು ಹಾಕಿರೋದು. ಇದಾದಮೇಲೆ ಮತ್ತೆ ಏನೋ ಡ್ರೆಸ್ಸು ಬೇರೆದೇನೋ ಹಾಕೋದು ಬೇಡ, ಜಸ್ಟ್ ವೀಡಿಯೋಗಷ್ಟೇ ಆ ಡ್ರೆಸ್ನ ಹಾಕ್ಕೊಂಡಿದ್ದೆ ಲಕ್ಷ್ಮೀನಾರಾಯಣ ನಾರಾಯಣನ ಕ್ರಿಯೇಟ್ ಮಾಡಬೇಕಾದ್ರೆ. ಸರಿ, ಇನ್ನೇನು ಅದನ್ನು ಜಸ್ಟ್ ವೀಡಿಯೋಗಲ್ವ ಹಾಕ್ಕೊಂಡಿದ್ದು ಅಂತ ಹೇಳ್ಬಿಟ್ಟು ಕುಂಕುಮಕ್ಕಲ್ವ ಡ್ರೆಸ್ಸೇ ವೇರ್ ಮಾಡ್ಕೊಂಡು ಹೋಗೋಣ, ನೆಕ್ಸ್ಟ್ ವಾಶ್ಗೆ ಹಾಕಿದ್ರೆ ಆಯಿತು ಅಂತ ಅದನ್ನೇ ಹಾಕ್ಕೊಂಡು ಹೋಗಿದ್ದೀನಿ. ನಂತರ ಆಮೇಲೆ ನೀವು ಅದಕ್ಕೂ ಕಮೆಂಟ್ ಮಾಡಿಬಿಟ್ಟಿರಾ, ಚಿಕನು ಮಟನು ಮಾಡಿದ ದಿವಸ ನೀವು ಲಕ್ಷ್ಮೀನಾರಾಯಣನ ಕ್ರಿಯೇಟ್ ಮಾಡಿ ತೋರಿಸ್ಬಿಟ್ಟಿದ್ದೀರಾ ಅಂತ.
ಹಲೋ ಸ್ನೇಹಿತರೆ, ಊಟ ಎಲ್ಲ ಆಯಿತು ಮತ್ತು ಸುಜಿತ್ ಕೂಡ ಮಲಗಿ ಎದ್ದಿದ್ದಾಯಿತು.
ದೇವರ ವಿಷಯದಲ್ಲಿ ಯಾವತ್ತೂ ನಾನು ಕಾಂಪ್ರಮೈಸ್ ಆಗೋದಿಲ್ಲ.
ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತಂದರೆ, ನಮ್ಮ ಫ್ರೆಂಡ್ ಒಬ್ಬರು ಪಾರ್ಲರು ಹೇಳಿದ್ನಲ್ಲ ಸುಧಾ ಅಂತ, ಅವರು ರೊಟ್ಟಿ ಲೇಔಟ್ನಲ್ಲೇ ಇರೋದು.
ಅದರ ರೀತಿ ರೀತಿ ನೀತಿನ ತಿಳ್ಕೊಂಡೇ ಮಾಡೋದು. ಆಮೇಲೆ ಡ್ರೆಸ್ ನೋಡಿ ಸುಮಾರು ಜನ ಕಮೆಂಟ್ ಹಾಕ್ಬಿಡ್ತೀರಾ, ಅದಕ್ಕೋಸ್ಕರ ಇದನ್ನ ಕ್ಲಾರಿಟಿನ ಇವಾಗಲೇ ನಾನು ಕೊಟ್ಬಿಟ್ಟಿದ್ದೀನಿ.
ಅವರು ಪಾರ್ಲರ್ನ ಸಾರಿ ಪಾರ್ಲರ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಓಪನ್ ಮಾಡಿದ್ದಾರೆ. ಇವತ್ತು ಪೂಜೆ ಮಾಡಿ ಓಪನ್ ಮಾಡಿದ್ದಾರೆ. ಕುಂಕುಮಕ್ಕೆ ಕರೆದಿದ್ರು, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಮಳೆ ಬರೋ ಥರ ಇದೆ, ಬಟ್ ಎಲ್ಲಿ ನೆಂದೋಗ್ತೀನೋ ಏನೋ ಗೊತ್ತಿಲ್ಲ. ಸಾಧ್ಯವಾದರೆ ಅವ್ರ ಪಾರ್ಲರ್ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸುಮಾರು ಮೇಕಪ್ಗಳನ್ನ ನನ್ನ ಒಂದು ಫಂಕ್ಷನ್ಗಳಿಗೆ ಮೇಕಪ್ಗಳನ್ನ ಮಾಡಿಕೊಟ್ಟಿದ್ದಾರೆ. ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲನೂ ಎಲ್ರಿಗೂ ಕೂಡ ಮೇಕಪ್ನ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ರೀಸನಬಲ್ ರೇಟ್ನಲ್ಲೂ ಕೂಡ ಮಾಡ್ತಾರೆ. ಒಂಥರ ಕಿರಿಕಿರಿ ಆದಂಥ ವ್ಯಕ್ತಿ ಅಲ್ಲ, ತುಂಬ ತಾಳ್ಮೆಯಿಂದ ನಿಧಾನವಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ ಮೇಕಪ್ನ. ಬನ್ನಿ ಇವತ್ತು ಹೋಗೋಣ ಪೂಜೆಗೆಲ್ಲ. ಹೇಗಿದೆ ಪಾರ್ಲರ್ ತೋರಿಸ್ತೀನಿ. ಸಾಧ್ಯವಾದರೆ ಕುಂಕುಮ ಇಟ್ಕೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. ಬಟ್ ಏನು ಎಲ್ಲಿಗೆ ಹೊರಟ್ರು ಕೂಡ ದೂರ, ಸುಮಾರು ದೂರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ಹೋಗ್ಬೇಕಾದ್ರೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲ್ಲ. ಇನ್ನು ವೀಡಿಯೋ ವೀಡಿಯೋಗಳೆಲ್ಲ ಎಡಿಟಿಂಗ್ ಇತ್ತು, ಅದೊಂದು ಸ್ವಲ್ಪ ಮುಗಿಸಿ ಸುಜಿತ್ ಎದ್ದಿದ್ದ, ಊಟ ಮಾಡಿ ಅವನಿಗೆ ಊಟ ಮಾಡಿ ಮುಗಿಸಿ ಹೊರಡ್ತಾ ಇದ್ದೀನಿ. ಒಂದೇನು ಪುಣ್ಯ ಅಂದರೆ ಸುಜಿತ್ತು ನಾನು ಎಲ್ಲೇ ಹೊರಟ್ರು ಕೂಡ ಅಳಲ್ಲ, ಹೋಗಿ ಬನ್ನಿ ಅಂತ ಬಾಯ್ ಮಾಡ್ತಾನೆ. ಮತ್ತು ಆಮೇಲೆ ಸಿಗ್ತೀನಿ, ಹೋಗಿ ಬರ್ತೀನಿ. ಇವಾಗ ಒಂದೇ ಒಂದು ಸಿಂಪಲ್ಲಾಗಿ ಡ್ರೆಸ್ನ ವೇರ್ ಮಾಡಿದ್ದೀನಿ. ಕುರ್ತೀಸ್ ಈ ರೀತಿಯಾಗಿದೆ. ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಈಗ ಬಂದೆ ನಾನು. ಜಸ್ಟ್ ಅವ್ರು ಯಾರನ್ನೂ ಕರೆದಿಲ್ಲ, ಯಾಕೆಂದರೆ ಅದಿನ್ನೂ ಕೆಲಸ ನಡೀತಾ ಇದೆ, ದಿನ ಚೆನ್ನಾಗಿದೆ ಅಂತ ಮಾಡಿದ್ದಾರೆ. ಇವರೇ ಸುಧಾ ಅಂತ ನನ್ನ ಫ್ರೆಂಡು. ಅಂದರೆ ಸುಮಾ ಒಂದು ಒಂದು ಎಂಟತ್ತು ಜನಕ್ಕೆ ಕರೆದಿದ್ರು ಅಷ್ಟೇ, ನನ್ನನ್ನು ಕೂಡ ಕರೆದಿದ್ರು, ಸ್ನೇಹಿತರಲ್ವ, ಹಾಗಾಗಿ ಹೋಗಿ ಬಂದೆ. ಇವರ ಒಂದು ಪರಿಚಯನ ನಿಮ್ಗೆ ಇವಾಗ ಮಾಡಿಕೊಡ್ತೀನಿ.
ಇವರು ನನ್ನ ಫ್ರೆಂಡ್ ಸುಧಾ ಅವರು. ಸುಮಾರು ವರ್ಷದಿಂದ ನನಗೆ ಸ್ನೇಹಿತರು, ನನ್ನ ಸುಮಾರು ರಿಲೇಟಿವ್ಸು, ಫ್ರೆಂಡ್ಸು ಎಲ್ರಿಗೂ ಕೂಡ ಮೇಕಪ್ನ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತಾರೆ. ಇದು ಪಾರ್ಲರ್ ಎಲ್ಲ ಕಂಪ್ಲೀಟ್ ಆದಮೇಲೆ ಈಗ ಜಸ್ಟ್ ಪೂಜೆ ಮಾಡಿದ್ದಾರೆ. ಕಂಪ್ಲೀಟ್ ಆದಮೇಲೆ ನಿಮಗೆ ಇದು ಫುಲ್ ವೀಡಿಯೋನ ನಾನು ಶೇರ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಒಳ್ಳೆ ರೀಸನಬಲ್ ರೇಟಲ್ಲಿ ನಿಮಗೆ ಮೇಕಪ್ ಬೇಕು ಅಂತಂದರೆ ಬ್ರೈಡಲ್ಲು ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮಗೆ ಬೇಕಾದರೆ ನಾನು ಅಡ್ರೆಸ್ ಕೂಡ ಹಾಕ್ತೀನಿ, ಬೇಕಿದ್ದರೆ ನೀವು ಇಂಟ್ರೆಸ್ಟ್ ಇದ್ದರೆ ನೀವು ಬರ್ಬೋದು. ಈ ಥರ ಬ್ಲಾಗ್ನ ನಾನು ಇವ್ರು ಕಂಪ್ಲೀಟ್ ಆಗಲಿ ಎಲ್ಲ ಆಮೇಲೆ ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ.
ಪಾರ್ಲರ್ ರೆಡಿಯಾದ ನಂತರ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಯಾವಾಗಾದರೂ ವೀಡಿಯೋನಲ್ಲಿ ಫುಲ್ ಕಂಪ್ಲೀಟ್ ಆದಮೇಲೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.